ಸಿದ್ರಾ ಖಾದ್ರಿ ಅಕಾಡೆಮಿ ಹಾಗೂ ಅಹಲೆ ಸುನ್ನತ ಜಮಾತ ವತಿಯಿಂದ ಮೊಹಮ್ಮದ್ ಪೈಗಂಬರ್ ಅವರ ಒಂದೂವರೆ ಸಾವಿರನೇ ಜನ್ಮ ದಿನಾಚರಣೆ ನಿಮಿತ್ತರಂದು ಅನುಭವ ಮಂಟಪದಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದ್ದು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಅಹಲೆ ಸುನ್ನತ ಜಮಾತ್ ಅಧ್ಯಕ್ಷ ಅಬ್ದುಲ್ ರಜಾಕ ತಟಗಾರ ತಿಳಿಸಿದರು ಈ ಸಂದರ್ಭದಲ್ಲಿ ಯುನುಸ್ ಮುದಗಲ್ ಮೌಲಾನಾ ಯೂಸುಫ್ ಬಾಗವಾನ ಹಾಜಿ ನಾಸೀರ್ ಕರ್ನೂಲ್ ಜಿಲಾನಿ ಚೋಪದಾರ ಕಂದಗಲ್ ಮೌಲಾನಾ ಸಿದ್ರಾ ಮದರಸಾದ ಧರ್ಮಗುರುಗಳು ಉಪಸ್ಥಿತರಿದ್ದರು ಜಗತ್ತಿನಾದ್ಯಂತ ವಿವಿಧ ರೀತಿಯ ಕಾರ್ಯಕ್ರಮಗಳು ಈ ಒಂದು ದಿನವನ್ನು ಆಚರಿಸಲಿಕ್ಕೆ ನಡೀತಾ ಇದ್ದಾವೆ ಇದರಲ್ಲಿ ವಿಶೇಷತೆ ಏನಂತಂದ್ರೆ ಇವತ್ತ ಈಗಿನ ಜನ್ಮದಿನವು ಸಾವಿರದ ಐದುನೂರನೇ ಜನ್ಮದಿನದ ವಿಶೇಷತೆಯಾಗಿದ್ದು ಆ ವಿಶೇಷತೆಯ ಅಂಗವಾಗಿ ಮಾಸ ಮಾಸಕ್ಕಾಗಿ ಶಿಥಿಲಾ ಅಕಾಡೆಮಿಯ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಈ ಕಾರ್ಯಕರ್ನರ ಮಾಹತೀಯರ ಒದನಕ್ಕೆ ಈ ಒಂದು ಜಮಾತ್ ಕೈಲ ಸಮ್ಮತಿಯಾದ ಕಾರ್ಯದರ್ಶಿಯರ ಶನವಲಾರ್ ಮೊಹಮ್ಮದ್ ಇಸ್ಮಾರ್ಗನ್ ಜಮಾತ್ ಕೈಲ ಸಮ್ಮತಿಯ ಇನ್ವರ್ ಮೊರಂಗಾದ ಮೊರನ ಸಮರ ಒನ ಜೊತೆಗೆ ಮಂಜುಮೇ ಇಸ್ಲಾಮನೇ ಸದಸ್ಯನ ನಂತರ ನಂತರ ಮೊಹಮ್ಮದ್ ನಾಸಿರ್ ತಮ್ಮನ ಕದರ ಕಾರ್ಯ ಫಾದನಿ ಸಂಚಾರ ಕರಲಂತ ಮೊಹಮ್ಮದ್ ಇಸ್ಮದ್ಗನ್ ಚೌಹಾರಿ ಅವರು ಕೂಡ ಇರ್ತಾರೆ ಇದೇ ದಿನಾಂಕ ಹತ್ತೊಂಬತ್ತರಂದು ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಕಂಟಿನ್ ತರಕ ಅನುಭವ ಮನಸ್ಸಪ್ಪ ಹೊರಾಂಗಣದಲ್ಲಿ ಒಂದು ಭವ್ಯ ಕಾರ್ಯಕ್ರಮವನ್ನು ಅವರ ಸಮೀಪ ಹಮ್ಮಿಕೊಳ್ಳಲಾಗಿದೆ ಮೊಹಬ್ಬ ಎಂಬ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ದಿಢೀ ಸಾನಿಧ್ಯವನ್ನು ನಮ್ಮ ನಿಂದೆಡೆ ಪ್ರೀತಿಯ ਰਤਨ ਗੋਦਾਰੀ ਤੋਂ ਸ੍ਰੀ ਗੁਰੂ ਸਾਹਿਬ ਦੇ ਸ੍ਰੀ ਗੁਰੂ ਮਹੰਤ ਸਾਹਿਬ ਦੇ ਕੋਲ ਵਿਰਸੇ ਵਿਦਾਰੇ ਉਹਨਾਂ ਦੇ ਜਥੇ ਗ੍ਰੀਤਲ ਮਾਨੋ ਸਾਹਿਬ ਦਾ ਲਗਰ ਸਜਾਇਆ ਹੋਸੀ ਨਾਨਕ ਜਦਰ ਸਰੀ ਉਪਰਕਾਰ ਕਾਰਕੋਸ ਫੈਦਨ ਸਾਹਿਬ ਨੂੰ ਕੋੜੀ ਦੀ ਉਹਨਾਂ ਦੇ ਕੀ ਸਾਹਿਬ ਨੂੰ ਅਰਸੇ ਨਿੱਦੋ ਮੁੱਖਾ ਟਿਕਣਾਂ ਗਾਂਗੀ ਨੰਨਗੜ ਦੇ ਜਨਪ੍ਰੀਏ ਸ਼ਾਸਕ ਕੋਰ ਤਰਨਾਟਕ ਵਿਦੇਸ਼ਾ ਵਿੰਗਾਇ ਤੋ ਵਿੰਗੋ ਅਧਿਖਸ਼ਾ ਨਾਨਕ ਸੰਮਾਨ ਡਕਟੋਰ ਜਨ ਤਾਸ਼ਪਨਰ ਸਾਹਿਬ ਨੂੰ ਕੋੜੀ ਇਹਦੀ ਮੇਲ ਇਰਤਾਰੇ ਉਹਨਾਂ ਦੇ ਜਥੇ ਇੱਕ ਮੰਨ ਨੂੰ ਸੰਸਥਾ ਅਧਿਖਸ਼ਾ ਨਾਨਕ ಅಸಾರಂಗಿ ಸಾಂದು ವೇದಿಕೆ ಇರುತ್ತಾರೆ ಈ ವೇದಿಕೆ ಮುಖ್ಯ ಭಾಷಣಕಾರರಾಗಿ ಸಿದ್ಧರಾ ಕಾಳಜಿ ಅಕಾಡೆಮಿಯ ನಿರ್ದೇಶಕರಾದಂತಹ ಮೌಲಾನಾ ಫಾರುಕ್ ಅಹಮದ್ ಮುಜರಾಣಿಯವರು ಕನ್ನಡದಲ್ಲಿ ತಮ್ಮದೇ ಆದ ಒಂದು ವಿಶಿಷ್ಟ ಶೈಲಿಯಲ್ಲಿ ಮುಖ್ಯ ಭಾಷಣಕಾರರಾಗಿ ಈ ಒಂದು ಕಾರ್ಯ ಕಾರ್ಯ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ ಆದ ಕಾರಣ ನಾವು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಇದೊಂದು ವಿಶೇಷ ಕಾರ್ಯ ಆಗಿದ್ದು ಪ್ರವಾದಿ ಮೊಹಮ್ಮದ್ ಸಲ್ಲೇ ಸಲ್ಲ ಜೀವನ ಮತ್ತು ಅವರ ಸಂದೇಶ ಅಥವಾ ಮಾದರಿ ಜೀವನ ಹೇಗಿದ್ದೆಂಬುದು ತಾವು ಸವಿಸ್ತಾರವಾಗಿ ಅದನ್ನು ಕೇಳಬಹುದು ಆದ ಕಾರಣ ತಮ್ಮಲ್ಲಿ ನಾವು ಸ್ವತಂತ್ರವನ್ನು ವಿನಂತಿ ಮಾಹಿತಿ ಹೇಳಿ ತಾವು ಜಾತಿ ಮತ ಭೇದ ಎಲ್ಲವನ್ನು ಮರೆತು ಪ್ರವಾದಿ ಜೀವನ ಮಾನವ ಕುಲಕ್ಕೆ ಹೇಗಿತ್ತು ಎಂಬುದನ್ನು ತಾವು ಅರಿಯಲು ಸತ್ಯಾವಶವನ್ನು ಅರಿಯಲು ತಾವೆಲ್ಲರೂ ಮತ ಜಾತಿ ಮತ ಭೇದ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದರಲ್ಲಿ ಮಹಿಳೆಯರಿಗೂ ಕೂಡ ಪ್ರತ್ಯೇಕ ಆಸನಗಳನ್ನು ವ್ಯವಸ್ಥೆ ಮಾಡಲಾಗಿತ್ತು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಕೇಳಿ ಪ್ರವಾದಿಯವರ ಒಂದು ಆದರ್ಶ ಜೀವನದ ಒಂದು ಮಾದರಿಯನ್ನು ತಾವು ಕೇಳಿ